कच्चा मांगो रे, काई कच्चा मांगो रे। अच्छा अच्छा देख रे, काई कच्चा मांगो रे, काई कच्चा मांगो रे, काई कच्चा मांगो रे। अरबी देश आराम गोड़े ತುಂಬಿಗೆ ನಾನು ದುರ್ಗಾನ. ಅರಬಿ ದೇಶದ ಆರಾಮ ಗೋಡೆ ತುಂಬಿದ ನಾನು ಬಂದೇನ. ಔ ತುಮ್ ದೇಖೋ, ಔ ತುಮ್ ದೇಖೋ, ಅಚ್ಚಾ ಅಚ್ಚಾ ದೇಖ ರೇ, ಕಾಯಿ ಕಚ್ಚಾ ಮಾಂಗೋ ರೇ. तुम्हारा घोड़ा कैसा है, तुम्हारा घोड़ा देखेंगे, बाजू बाजू। हमारा घोड़ा देखेंगे, तुम्हारा घोड़ा कैसा है, औ तुम देखो, बुल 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 कच्चा है। औ तुम देखो, बुल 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 कच्चा है। अच्छा अच्छा देख रे, काई कच्चा मांग रे, काई कच्चा मांग रे। अच्छा अच्छा देख रे, काई कच्चा मांग रे, काई कच्चा मांग रे। अजय अजय। ಲಾ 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 ಲಾ. ಈ ಪ್ರಕಾರವಾಗಿ ಪರಮಾತ್ಮನಾದ ಶನೀಶ್ವರ ಉಜ್ಜಯಿನಿಪುರದಲ್ಲಿ ಬಂದಿದ್ದಾನೆ. ಯಾವಾಗ ಉಜ್ಜಯಿನಿಪುರದಲ್ಲಿ ನಿಂತ್ಕೊಂಡನೋ ಆಗ ಪೂರ್ವದಿಂದ ಪಶ್ಚಿಮ ದಿಕ್ಕಿನಲ್ಲಿ ಬಂದಿದ್ದಾನೆ. ಆಗ ಜನರೆಲ್ಲ ಗುಂಪಾಗಿ ಸೇರಿಸಿಕೊಂಡಿದ್ದಾನೆ. ಯಾರು? ನನ್ನ ಮಾಯಿಕಾರ ಶನಿದೇವನಾಗಿರತಕ್ಕಂಥವನು. ಯಾವಾಗ ತನ್ನ ಮಾಯದಿಂದ ಜನರೆಲ್ಲ ಯಾವ ಗುಂಪಿಗೆ ಸೇರಿಸಿಕೊಂಡನೋ ಅದೇ ಸಮಯಕ್ಕೆ ಮಂತ್ರಿ ಬಂದಿದ್ದಾನೆ.
ಯಾವಾಗ ಮಂತ್ರಿ ಬಂದನು, ಇನ್ನೇನು ನಮಸ್ಕಾರ ಮಾಡಬೇಕು ಮಂತ್ರಿ, ಆಗಲೇ ಪರಮಾತ್ಮನಾದ ಶನೀಶ್ವರ ನಮಸ್ಕಾರ ಮಾಡ್ತಾ ಇದ್ದಾನೆ. ಸಲಾಮು ಅಲೈಕುಂ ಮಂತ್ರಿ ಸಾಬ್, ಸಲಾಮು ಅಲೈಕುಂ. ನಮಸ್ಕಾರ. ಅಯ್ಯ, ತಮ್ಮ ನಾಮಾಂಕಿತವೇನಪ್ಪ? ಅಯ್ಯ, ತಮ್ಮ ಹೆಸರು ಕೇಳ್ತಾ ಇದ್ದೀರಾ? ಸುನೋ ಮಂತ್ರಿ ಸಾಬ್, ಅಮರ ರಾಮ್ ಕಾರವಾನ ಎಂಬುದಾಗಿ. ನನ್ನ ಹೆಸರು ಕಾರವಾನ ಎಂಬುದಾಗಿ. ತಮ್ಮ ನಾಮಾಂಕಿತ ಕಾರವಾನ ಎಂಬುದಾಗಿ. ಹಾಗಾದರೆ ಈ ಕುದುರೆ ಕ್ರಯಕ್ಕೆ ಕೊಡುವೆಯಾ? ಕ್ಯಾ ಮಂತ್ರಿ ಸಾಬ್, ನಮ್ದಕ್ಕೆ ಗೋಡೆ ಕುಂತು ಸವಾರಿ ಮಾಡಿ ಬಂದರೆ ಅನಂತರ ನಾನು ಕ್ರಯ ಹೇಳುತ್ತೀನಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಏನ್ ಹೇಳ್ತಿದ್ದಾನೆ? ನನ್ನ ಕುದುರೆ ಮೇಲೆ ಸವಾರಿ ಮಾಡಿಕೊಂಡು ಬಂದರೆ ಅನಂತರ ನಾನು ಕ್ರಯ ಹೇಳುತ್ತೀನಿ ಎಂಬುದಾಗಿ ಹೇಳ್ತಿದ್ದಾನೆ. ಅದೇ ಸಮಯಕ್ಕೆ ವಿಕ್ರಮರಾಜ ಬಂದುಬಿಟ್ಟ. ಏ ಕಾರವಾನ! 64 ನಿಪುಣನಾದ ನನಗೆ ನಿನ್ನ ಕುದುರೆ ಯಾವ ಲೆಕ್ಕವೋ, ಕೊಡು ನಿನ್ನ ಕುದುರೆಯನ್ನ ಒಂದು ಸಾರಿ.
ಪಂಚವರ್ಣದ ಘೋಡ ಬೇಕು, ನಗಂತ ಒಪ್ಪಂದ ಬೇಕು. ಪಂಚವರ್ಣದ ಘೋಡ ಬೇಕು, ನಗಂತ ಒಪ್ಪಂದ ಬೇಕು, फिर भी वापस करता देखो, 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 लेते के स्वामी, घोड़ा लेते के स्वामी, लेते के स्वामी, घोड़ा लेते के स्वामी.
ಆಗ ಹೇಳ್ತಾ ಇದ್ದಾನೆ ವಿಕ್ರಮರಾಜ, ಏನು 64 ನಿಪುಣನಾದ ನನಗೆ ನಿನ್ನ ಕುದುರೆ ಯಾವ ಲೆಕ್ಕವೋ, ಕೊಡು ನಿನ್ನ ಕುದುರೆಯನ್ನು ಅಲ್ಲಾಡಿಸಿ ಬರ್ತೀನಿ ಎಂಬುದಾಗಿ ಹೇಳ್ತಿರುವಾಗ ಆಗ ಪರಮಾತ್ಮನಾದ ಶನೀಶ್ವರ ಮೊದಲು ಮನಸ್ಸು ನಗ್ತಾ ಇದ್ದಾನೆ. ಕೆಲವೋ ದುಷ್ಟನಾದ ವಿಕ್ರಮ, ಅಂದು ರಾಜ ಸಭೆ ನಿನ್ನ ಉಳ್ಳುಳಿಸ್ಕೊಂಡು ಒದ್ದೆ. ಆ ಉಳ್ಳುಳಿಸ್ಕೊಂಡು ಒದ್ರು ಕೂಡ ನಾನು ಎಂಬ ಅಹಂಕಾರ ನಿನ್ನಲ್ಲಿ ಹೋಗಲಿಲ್ಲವಲ್ಲ. ಆಗಲಿ, ನಾನು ಎಂಬ ಅಹಂಕಾರ ಎಲ್ಲಿ ತನಕ ಇದೆಯೋ ಅಲ್ಲಿ ತನಕ ನಿನ್ನನ್ನು ಶೋಧನೆ ಮಾಡ್ತೇನೆ, ನಿನ್ನನ್ನು ಮಾತ್ರ ಬಿಡೋದಿಲ್ಲ ಎಂಬುದಾಗಿ ಪರಮಾತ್ಮನಾದ ಶನೀಶ್ವರ ಮನಸ್ಸಿನಲ್ಲಿ ನಗ್ತಾ ಇದ್ದಾನೆ. ಆಗ ಪರಮಾತ್ಮ ಹೇಳ್ತಿದ್ದಾನೆ, ಸುನೋ ಮಹಾರಾಜ್, I am गरीब लोग, आपका पास कैसा पूछा ಹೇಳ್ತಾ ಇದ್ದಾನೆ, ನಾನು ಬಡವ, ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋದು ಸರಿಯಲ್ಲ.
ತೆಗೆದುಕೋ ನಿನ್ನ ಕುದುರೆಯನ್ನ, ಸಂಚಾರ ಮಾಡಿಕೊಂಡು ಬಾ, ಅನಂತನ ಹೇಳ್ತೀನಿ ಎಂಬುದಾಗಿ ಹೇಳ್ತಿರುವಾಗ ಆಗ ವಿಕ್ರಮರಾಜ ಮುಂದೆ ಕಷ್ಟ ಬರೋದು ತಿಳಿಯಲಿಲ್ಲ. ಇದೇ ರೀತಿಯಾಗಿ ಸುಖ ಸುಪ್ಪತ್ತಿನ ಮಲಗಿ ಆನಂದವಾಗಿ ಬಾಳುತ್ತೀನಿ ಎಂಬುದಾಗಿ ತಿಳಿದುಕೊಂಡ್ಬಿಟ್ಟ ವಿಕ್ರಮರಾಜ. ಆದರೆ ಮುಂದೆ ಕಷ್ಟ ಬರೋದನ್ನು ತಿಳಿಯಲಿಲ್ಲ. ಏನ್ ಮಾಡಿದ್ದಾನೆ? ಕುದುರೆ ಮೇಲೆ ಹತ್ತಕ್ಕೆ ಹೋಗಿದ್ದಾನೆ. ಆಗ ಮಂತ್ರಿ ಹೇಳ್ತಿದ್ದಾನೆ, ಮಂತ್ರಿ, ನಾನು ಬರುವ ತನಕ ಈ ಕಾರವಾನನ್ನ ಯೋಗಕ್ಷೇಮ ವಿಚಾರಿಸಿಕೊಂಡು ಅರಮನೆ ಇರಿಸ್ಕೊ ಎಂಬುದಾಗಿ ಹೇಳ್ತಿರುವಾಗ ಆಗ ಮಂತ್ರಿ ಹೇಳ್ತಾ ಇದ್ದಾನೆ, ಮಹಾಪ್ರಭು, ಯಾಕೋ ನನಗೆ ಈ ಕುದುರೆ ನೋಡ್ತಾ ಇದ್ರೆ ಅನುಮಾನ ಆಯ್ತಾ ಇದೆ, ದಯವಿಟ್ಟು ಕುದುರೆ ಮೇಲೆ ಸವಾರಿ ಮಾಡಬೇಡಿ ಎಂಬುದಾಗಿ ಹೇಳಿದ. ಯಾವಾಗ ಅವನ ಮಾತನ್ನ ಹೇಳಿದ ಆಗ ವಿಕ್ರಮರಾಜ ಹೇಳ್ತಿದ್ದಾನೆ, ಮಂತ್ರಿಗಳೇ, ಜಗನ್ಮಾತೆಯಾದ ಮಹಾಕಾಳಿ ನನ್ನಲ್ಲಿರುವ ತನಕ ಆ ದುಷ್ಟನಾದ ಶನಿಯು ನಾನೇನು ಮಾಡಬಲ್ಲ. ಸರ್ವಭಾಗದಲ್ಲೂ ನನ್ನ ಮಹಾಕಾಳಿ ಇರುವ ತನಕ ನನ್ನನ್ನು ಯಾರೇನು ಮಾಡಲು ಸಾಧ್ಯವಿಲ್ಲ. ನಾನು ಬರುವ ತನಕ ಈ ಯೋಗ ಕ್ಷೇಮವನ್ನು ವಿಚಾರಿಸುವ ಕಾಲವನ್ನು ಕಳೆಯುವಾಗ ಆ ರಾಜ ವಿಕ್ರಮ ಏನ್ ಮಾಡಿದ್ದಾನೆ? ಒಂದು ಕುದುರೆ ಮೇಲೆ ಹತ್ತಿದ್ದಾನೆ, ಕುದುರೆ ಲಗಾಮಿಡಿದಿದ್ದಾನೆ, ಒಂದು ಏಟನ್ನು ಹೊಡೆದಿದ್ದಾನೆ. ಯಾವಾಗ ಒಂದು ಏಟನ್ನು ಹೊಡೆದ, ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಇಟ್ಟ. ಆಗ ವಿಕ್ರಮ ಯೋಚನೆ ಮಾಡ್ತಿದ್ದಾನೆ, ಏನು ಈ ಅಶ್ವ ಈ ರೀತಿ ಹೋಗ್ತಾ ಇದೆಯಲ್ಲ, ಈ ರೀತಿ ಹೋದರೆ ನಾನು ಸಂಚಾರ ಮಾಡುವುದು ಹೇಗೆ? ಆಗಲಿ ಎಂಬುದಾಗಿ ಏನ್ ಮಾಡಿದ್ದಾನೆ? ಆ ರಾಜ ವಿಕ್ರಮನಾಗಿರ್ತಕ್ಕಂಥವನು ತನ್ನ ಚೌಟಿದ್ದ ಒತ್ತೇಟನ್ನ ಯಾವಾಗ ಹೊಡೆದನೋ ಆ ರಾಜ ವಿಕ್ರಮನ ಮಾಯಾ ಕುದುರೆ ಹೋಗ್ತಾ ಇದೆ. ಮಾಯಾ ಕುದುರೆ ತಾನು ಮಾಯಾದಿಂದಲೇ ಈಗ. ಮಾಯಾ ಕುದುರೆ ತಾನು ಮಾಯಾದಿಂದಲೇ ಈಗ ಅತ್ತಾಗಿ ಹೋಗುವುದು ಗಗನದ ಹೇಗ. ಮಾಯಾದಾಗ ಅಶ್ವವು ಅರಿತು ಗಗನಕ್ಕೆ. ಮಾಯಾದಾಗ ಅಶ್ವವು ಅರಿತು ಗಗನಕ್ಕೆ ಬೆದರಿದ ವಿಕ್ರಮ, ಬೆದರಿದ ವಿಕ್ರಮ ಮಾಯಾನು ತಾನೀಗ. ಹರಕಾರ ಮಗದೇವ ಮುರಗಾರ ಮಗದೇವ.
ಹರಗರ ಮಗದೇವ ಮುರುಗಾರ ಮಹಾದೇವ ಸದ್ಗುರು ಗುರುನಾಥ ಸದ್ಗುರು ಗುರುನಾಥ ಕಾಯುವರಾರ. ಮಾಯಾ ಕೊದೊರೆತಾದ ಮಾಯಾದಿಂದಲೇ ಈಗ ದೇವಾ ಶಂಕರ ಶಂಕರ. ಈ ಪ್ರಕಾರವಾಗಿ ಆ ರಾಜ ವಿಕ್ರಮನಾಗಿರುತ್ತವನು ಕುದುರೆನ ಬಿಗ್ಗಿಯಾಗಿ ಬಿದ್ದಾನೆ. ಹಾ ಪರಮಾತ್ಮ ಶನಿದೇವ ಪರಮಾತ್ಮ, ಈಗ ನಾನೇನು ಬಿದ್ದರೆ ಬದುಕಲು ಸಾಧ್ಯವೇ? ನಾನು ಸತ್ತೋದ ಅಂದರೆ ನನ್ನ ಪ್ರಜೆಗಳು ನೋಡುವರಿರ್ತಾರೆ. ಪರಮಾತ್ಮ ಶನಿರಾಜ ಪರಮಾತ್ಮ ಎಂಬುದಾಗಿ ಆ ಮಾಯಾ ಕುದುರೆ ಬಿಗ್ಗಿಯಾಗಿ ತಬ್ಬಿದ್ದಾನೆ. ಯಾವಾಗ ಮಾಯಾ ಕುದುರೆ ಬಿಗ್ಗಿಯಾಗಿ ತಬ್ಬಿದನೋ ಆಗ ಏಳುಮಲೆ ಮಹಾದೇವನನ್ನ ಕೈಲಾಸವಾದ ಶಿವನನ್ನ ಧ್ಯಾನ ಮಾಡ್ತಾ ಇದ್ದಾನೆ. ಯಾವ ರೀತಿಯಾಗಿ? ಅರಗರ ಮಗದೇವ ಕೈಲಾಸನೇ ಸಗುಣಕರ ಕರುಣವನಿ ತೋರೆಯ ನನ್ನೋಳು ದೇವ, ಅರಗರ ಮಗದೇವ ಕೈಲಾಸನೇ. ಪಾಪಿಯು ನಾನದೇ ಈ ಜಗದೋಳು ದೇವ, ಪಾಪಿಯು ನಾನದೇ ಈ ಜಗದೋಳು ದೇವ, ಕಾಯುವರನ್ನ ಕರುಣಿಸೋ ಮಗ ದೇವ, ಕಾಯುವರನ್ನ ಕರುಣಿಸೋ ಮಗ ದೇವ, ಅರಗರ ಮಗ ದೇವ ಕೈಲಾಸನೇ ಸಗುಣಕರ. ಕೈಲಾಸವಾಸನೆ ಗಂಗಾಧಾರನೆ, ಕೈಲಾಸವಾಸನೆ ಗಂಗಾಧಾರನೆ, ಪಾರ್ವತಿ ರಮಣ ಕಾಯೋನಿ ದೇವ, ಕಾಯುವರನ್ನ ಕರುಣಿಸೋ ಮಗ ದೇವ, ಅರಗರ ಮಗ ದೇವ.
ಕೈಲಾಸನೇ ಸಗುಣಕರ ದೇವಾ. ಈ ಪ್ರಕಾರವಾಗಿ ಆ ಮಾಯಾಸುರನ ಖ್ಯಾಯಿ ತಪ್ಪಿದ್ದಾನೆ. ಪರಮಾತ್ಮ ಅನಾಥ ರಕ್ಷಕ ಶನೇಶ್ವರ, ರಕ್ಷಿಸು ಕಾಪಾಡು ಪರಮಾತ್ಮ ಅಂತೇಳಿ ಮಹಾದೇವ ಎಂಬುದಾಗಿ ಹೇಳಿದ. ಆ ಮಾಯಾಕುದುರೆಗೆ ಕೋಪ ಬಂದುಬಿಟ್ಟು. ಯಾವಾಗ ಮಾಯಾಕುದುರೆ ಕೋಪ ಬಂತೋ ಒಂದು ಸಾರಿ ಮೈಯನ್ನ ಕೊಡುತ್ತು. ಯಾವಾಗ ಕೊಡುತ್ತೋ ರಾಜ ವಿಕ್ರಮನ ಕೈ ಬಿಟ್ಬಿಟ್ಟ. ಯಾವ ಕೈ ಬಿಟ್ಟ? ಗಗನದಿಂದ ಅಮ್ಮ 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 ಎಂಬುದಾಗಿ ದಟ್ಟ ಕಾಡು, ಘೋರಾಣ್ಯ, ದುಷ್ಟವಾದ ಪ್ರಾಣಿ ಕೂಗಾಟ ವಾಸ ಮಾಡುವಂತ ತಂದು ಜಾಗದಲ್ಲಿ ತಂದು ಬಿಟ್ಟು ಬಿಟ್ಟಿತು. ಒಂದು ಚೂರು ಬಾಯಿನಲ್ಲಿ ರಕ್ತ ಬರಲಿಲ್ಲ, ಕಾಲು ಮುರಿಯಲಿಲ್ಲ, ಕೈ ಮುರಿಯಲಿಲ್ಲ. ಗಗನದಿಂದ ಭೂಮಂಡಲಕ್ಕೆ ಬಿದ್ದಿದ್ದಾನೆ, ಜ್ಞಾನ ತಪ್ಪಿ ಬಿದ್ದಿದ್ದಾನೆ. ಮೊಸಗತ್ತಲು ಕವಿದಿದೆ, ಇನ್ನು ಬೆಳಗಾಗಲಿಲ್ಲ. ಆ ಎಷ್ಟೊತ್ತಾದ ಮೇಲೆ ತೀರ್ಥರ್ಸಿ ನೋಡ್ತಾ ಇದ್ದಾನೆ. ತೀರ್ಥರ್ಸಿ ನೋಡುತ್ತಿರುವಾಗ ಸುತ್ತಲೂ ನೋಡ್ತಾ ಇದ್ದಾನೆ, ಕತ್ತಲು ಕವಿದಿದೆ. ದುಷ್ಟವಾದ ಪ್ರಾಣಿ ಕೂಗಾಟ ಶಬ್ದವನ್ನು ಕೇಳಿದ ಆ ರಾಜವಿಕ್ರಮ ಗೋರಾಣದಲ್ಲಿ ಗಡಗಡಗಡ ನಡುಗ್ತಾ ಇದ್ದಾನೆ. ಪರಮಾತ್ಮ ಶನಿದೇವ ಪರಮಾತ್ಮ, ನಿನ್ನ ಮಾತಿನಂತೆ ನೀನು ಈಡೇರಿಸಿಕೊಂಡಿಯ ಪರಮಾತ್ಮ. ಅಂದು ರಾಜ್ಯಸಭೆಯಲ್ಲಿ ನಾನು ನಿನ್ನ ಧಿಕ್ಕರಿಸಿ ಮಾತನಾಡೋಕ್ಕೋಸ್ಕರವಾಗಿ ರೋಷಾಗುಡರಾಗಿ ಬಂದು ರಾಜ್ಯ ಕೋಶ ತೋರಿಸುತ್ತೇನೆ ಎಂಬುದಾಗಿ, ಕಾಡು ಪಾಲು ಮಾಡುತ್ತೇನೆ ಎಂಬುದಾಗಿ ನನ್ನ ಮಾತಿನಂತೆ ಈಡೇರಿಸಿಕೊಂಡಿಯ ಪರಮಾತ್ಮ ಶನಿದೇವ ಪರಮಾತ್ಮ ಎಂಬುದಾಗಿ ಆ ರಾಜಾವಿಕ್ರಮನಾಗಿರ್ತಕ್ಕಂಥವನು ಗೋರಾಣದಲ್ಲಿ ಕಾಲವನ್ನು ಕಳೆಯುತ್ತಿರುವಾಗ ಆ ಪರಮಾತ್ಮನಾದ ಶನೇಶ್ವರ ಏನ್ ಮಾಡಿದ್ದಾನೆ? ರಾಜ ವಿಕ್ರಮನಿಗೆ ಭಯಂಕರವಾದ ಬಾಯಾರಿಕೆಯನ್ನು ತಂದಿಟ್ಟಿದ್ದಾನೆ. ಯಾವಾಗ ಬಾಯಾರಿಕೆಯನ್ನು ತಂದಿಟ್ಟನೋ ಆಗ ಸುತ್ತಲೂ ನೋಡ್ತಾ ಇದ್ದಾನೆ, ಎಲ್ಲೂ ಆತನಿಗೆ ಒಂದು ಚೂರು ನೀರು ಸಿಗಲಿಲ್ಲ. ಆಗ ಹೋಗುತ್ತಾ ಹುಡುಕುತ್ತಾ ಹುಡುಕುತ್ತಾ ಹೋಗುತ್ತಿರುವಾಗ ನೋಡಿದ ಪರಮಾತ್ಮನಾದ ಶನೇಶ್ವರ, ಎಲ್ಲವೋ ದುಷ್ಟನಾದ ವಿಕ್ರಮ, ಬಾಯಾರಿಕೆ ತಾಳಲಾರದೆ ಜಲವನ್ನು ಹುಡುಕುತ್ತಿರುವೆಯಾ? ಈಗ ನೋಡಿದ ಚಮತ್ಕಾರವನ್ನ ಏನ್ ಮಾಡಿದ್ದಾನೆ? ಆ ದಟ್ಟ ಕಾಡಲ್ಲಿ ಘೋರವಾದ ಒಂದು ಕೊಳವನ್ನ ಸೃಷ್ಟಿ ಮಾಡಿದ.
ಅತ್ತೆ.
ಶಿವನೇ
ಅತ್ತೆ.
ಶಿವನೇ.
ಆ ಘೋರಾಣ್ಯದಲ್ಲಿ ಒಂದು ಚಿಕ್ಕದಾಗಿ ಒಂದು ಕೊಳವನ್ನು ಸೃಷ್ಟಿ ಮಾಡಿದ ಪರಮಾತ್ಮನಾದ ಶನೀಶ್ವರ. ಆಗ ರಾಜ ವಿಕ್ರಮ ನೋಡಿದ, ಆಹಾ, ಅಲ್ಲಿ ನೀರನ್ನು ನೋಡುತ್ತಾ ಇದ್ದರೆ ಎಳೆ ನೀರಾಗಿ ಮರಳಾಡ್ತಾ ಇದೆ. ಅದನ್ನ ಕುಡಿದು ಮುಂದೆ ನನ್ನ ಊರಿಗೆ ಸಾಗೋಣ, ನನ್ನ ಪ್ರಜೆಗಳು ನೋಡೋಣ ಎಂಬುದಾಗಿ ಏನ್ ಮಾಡಿದ್ದಾನೆ ಆ ರಾಜ ವಿಕ್ರಮನಾಗಿರತಕ್ಕಂಥವನು ಕುದುರೆ ಹಿಡ್ಕೊಂಡಿದ್ದಾನೆ, ಒಂದು ಮರಕ್ಕೆ ಕಟ್ಟಿದ್ದಾನೆ. ಯಾವಾಗ ಒಂದು ಮರಕ್ಕೆ ಕಟ್ಟಿದ, ಆ ಕೊಳಕ್ಕೆ ಹೋಗಿದ್ದಾನೆ. ಎರಡು ಕೈಗಳನ್ನು ಚೆನ್ನಾಗಿ ತೊಳೆದಿದ್ದಾನೆ. ಎರಡು ಕೈಗಳನ್ನು ಚೆನ್ನಾಗಿ ತೊಳೆದು ಎರಡು ನೀರನ್ನು ಬಗ್ಗಿಸಿದ್ದಾನೆ. ಇನ್ನೇನು ಕುಡಿಯಬೇಕು, ಕ್ಷಣದಲ್ಲೇ ಮಾಯ ಮಾಡಿಬಿಟ್ಟ ಪರಮಾತ್ಮ. ಇನ್ನೇನು ಕುಡಿಯಬೇಕು, ಕ್ಷಣದಲ್ಲೇ ಮಾಯ ಮಾಡಿಬಿಟ್ಟ ಪರಮಾತ್ಮನಾದ ಶನೀಶ್ವರ. ಆಗ ನೋಡಿದ, ಏನಿದು ತಾಯಿ ಗಂಗಾದೇವಿ ನನಗೆ ಮರೆಯಾಗ್ಬಿಟ್ಟಳಲ್ಲ. ತಿರುಗಿ ನೋಡ್ತಾ ಇದ್ದಾನೆ, ಕುದುರೆಯು ಮಾಯ, ಜಲವು ಮಾಯ, ಏರಿ ಬಂದ ತುರ್ಗವು ಮಾಯ, ಏರಿ ಬಂದ ತುರುಗವು ಮಾಯ. ಏನಿದು ಈ ಮಾಯ, ಈ ಪರಿದೈವುದೇ ನಾನರಿಯೇನೋ ದೇವ ಈ ನಿನ್ನ ಮಾಯವ. ಏನಿದು ಈ ಮಾಯ, ಈ ಪರಿದೈವುದೇ ನಾನರಿಯೇನೋ ದೇವ ಈ ನಿನ್ನ ಮಾಯವ. ಏನಿದು ಈ ಮಾಯಾ ಶನಿ ದೇವ, ಏನಿದು ಈ ಮಾಯಾ. ಮಂತ್ರಿಯೇ ಮಾತನು ನೀ ಪುನಃ ಕೇಳದೆ ಏರಿದೆ ದುರುಗವ ಸೇರಿದೆ ಅಡವಿಯು. ಮಂತ್ರಿಯೇ ಮಾತನು ನೀ ಪುನಃ ಕೇಳದೆ ಏರಿದೆ ದುರುಗವ ಸೇರಿದೆ ಅಡವಿಯು.
ಏನಿದು ಏ ಮಾಯಾ ಶನಿದೇವ. ಬಾಯಾರಿತು ಎಂದು ಜಲದೊಳು ನಾವೋದೆ, ಜಲಪತಿ ಮಾಯ ಹೋಯಿತೆ ಓ ದೇವ. ಓ ದೇವ, ಏನಿದು ಏ ಮಾಯಾ ಶನಿದೇವ, ಏನಿದು ಏ ಮಾಯಾ. ಕೊರೆಯುವ ಚಳಿಗಳು ಗುಡುಗು ಮಳೆಯು ಗಾಳಿ, ಹೇಗೆ ನಾ ಬಾಳಲಿ ಅಡವಿಯೋಳು ದೇವ. ಕೊರೆಯುವ ಚಳಿಗಳು ಗುಡುಗು ಮಳೆಯು ಗಾಳಿ, ಹೇಗೆ ನಾ ಬಾಳಲಿ ಅಡವಿಯೋಳು ದೇವ. ಏನಿದು ಏ ಮಾಯಾ ಶನಿದೇವ. ಈ ಪ್ರಕಾರವಾಗಿ ಆ ರಾಜ ವಿಕ್ರಮ ಗೋರಾಣದಲ್ಲಿ ಬಾಯಾರಿಕೆ ತಾಳಲಾರದ ವಿಕ್ರಮರಾಜ ನೀರನ್ನು ಕುಡಿಯೋದಕ್ಕೆ ಹೋಗಿ ಗಂಗಾದೇವಿ ಕೂಡ ಮಾಯವಾಗಿ ಬಿಟ್ಲು. ಆಗ ರಾಜವಿಕ್ರಮ ದ್ವಿತೀಯ ದುಃಖವನ್ನು ಮಾಡ್ತಾ ಇದ್ದಾನೆ. ಪರಮಾತ್ಮ ಶನಿದೇವ, ಮೊದಲೇ ನನಗೆ ಇಷ್ಟೊಂದು ಶಿಷ್ಯನ ಕಷ್ಟನ ಕೊಟ್ಟ ಮೇಲೆ ಮುಂದೆ ಇನ್ನು ಯಾವ ತರ ಕಷ್ಟ ಕೊಡುತ್ತೀಯ ಪರಮಾತ್ಮ ಎಂಬುದಾಗಿ ಏನ್ ಮಾಡಿದ್ದಾನೆ? ಆಕಾಶವೇ ರತ್ನ ಗಂಬಲಿ ಎಂಬುದಾಗಿ ತಿಳಿದುಕೊಂಡು, ಭೂಮಿಯೇ ಹಂಸ ತೋಲಕ ಮಂಚ ಎಂಬುದಾಗಿ ತಿಳಿದುಕೊಂಡು, ಒಣಗ ತೆರೆಗೆ ಹಂಸ ತೋಲಕ ಮಂಚ ಎಂಬುದಾಗಿ ತಿಳಿದುಕೊಂಡು ಗೋರಾಣದಲ್ಲಿ ಕಾಲವನ್ನು ಕಳೆದಿದ್ದಾರೆ. ಯಾರು? ಆ ರಾಜ ವಿಕ್ರಮನಾಗಿರಕಂಥವರು. ಎಲ್ಲಿ? ಗೋರಾಣದಲ್ಲಿ. ಯಾವಾಗ ಗೋರಾಣದಲ್ಲಿ ಕಾಲವನ್ನು ಕಳಿತಿರಬೇಕಾದರೆ ಇತ್ತಲಾಗಿ ಏನಾಗಿದೆ ಅಂದರೆ ಮಂತ್ರಿ ಹೇಳ್ತಾ ಇದ್ದಾನೆ, ಕ್ಯಾ ಮಂತ್ರಿ ಸಾರ್, ನಿಮ್ದಕ್ಕೆ ರಾಜನೂ ಇಲ್ಲ, ನಮ್ದಕ್ಕೆ ಗೋಡನೂ ಇಲ್ಲ, ನಮ್ದಕ್ಕೆ ಹಣ ಕೊಡು, ನಾ ಮುಂದಕ್ಕೆ ಹೋಗ್ತೀನಿ ಎಂಬುದಾಗಿ ಹೇಳ್ತಿರುವಾಗ, ಅಯ್ಯ ನಮ್ದು ಹಣ ಕೊಡು ಮುಂದಕ್ಕೆ ಹೋಗ್ತೀನಿ ಎಂಬುದಾಗಿ ಹೇಳ್ತಿರುವಾಗ ಆಗ ಮಂತ್ರಿ ಹೇಳ್ತಾ ಇದ್ದಾನೆ, ಅಯ್ಯ ಕಾರ್ವಾಹನ, ನಿನ್ನ ಕುದುರೆಗೆ ಕ್ರಾಯವೆಷ್ಟು ಎಂಬುದಾಗಿ ಕೇಳ್ತಾ ಇದ್ದಾನೆ. ಯಾವಾಗ ನಿನ್ನ ಕುದುರೆಗೆ ಕ್ರಾಯವೆಷ್ಟು ಎಂಬುದಾಗಿ ಕೇಳ್ತಿರುವಾಗ ಆಗ ಪರಮಾತ್ಮ ಹೇಳ್ತಾ ಇದ್ದಾನೆ, ಏನಂತ? ಅಬದುಲ್ ಕಾ ಗೋಡೆ ಕಾಜಲ್ ಕೋಲಂತ ಸೋನೋ ಮಂತ್ರಿ ಉಸ್ಕೋ ಏಕ್ ಲಾಖ ರೂಪಿ ಸೋನೋ ತೋ ಸೋನೋ ಮಂತ್ರಿ.
उसको 1 लाख रुपए सोनो तो सोनो मंत्री, उसको 1 लाख रुपए सोनो तो सोनो मंत्री, मेरा पैसा देना, मेरा गांव को जाना, मेरा पैसा देना, मेरा गांव को जाना। अब्दुल का घोड़े का बोलंता सोनो मंत्री, उसको 1 लाख रुपए। ಈ ಪ್ರಕಾರವಾಗಿ ನನ್ನ ಮಾಯಿಕಾರ ಶನಿದೇವ ಹೇಳ್ತಾ ಇದ್ದಾನೆ, ಅಯ್ಯ ಮಂತ್ರಿ, ನನ್ನ ಕುದುರೆಗೆ 1 ಲಕ್ಷ ಎಂಬುದಾಗಿ ಹೇಳ್ತಿದ್ದಾನೆ. ಆಗಲೆಂಬುದಾಗಿ ಆ 1 ಲಕ್ಷವನ್ನು ತರುವುದಕ್ಕೆ ಹೋಗಿದ್ದಾನೆ. ಯಾರು? ಆ ಮಹಾಮಂತ್ರಿಯಾದ ಭಟ್ಟಿಯಾಗಿರತಕ್ಕಂಥ ಮಂತ್ರಿ. ಯಾವಾಗ ಮಂತ್ರಿ ಹಣವನ್ನು ತರುವುದಕ್ಕೆ ಹೋಗದನು, ಪರಮಾತ್ಮನಾದ ಶನೀಶ್ವರ ಸುಮ್ಮನೆ ಇರಲಿಲ್ಲ. ಯಾವ ಕಡೆ ಮುತ್ತು.